ನಮ್ಮ ಉಸಿರೇ ಕುಸುಮದಾಗೆ ಪರಿಮಳ ಬೀರ್ಬೇಕು, ಅಷ್ಟು ಸುಗಂಧ ಪೂರಿತ ಮಾಡ್ಕೋಬೇಕು ನಾವು ಉಸಿರನ್ನ. ಆ ಇವೆಲ್ಲ ಹೇಳಿದ್ವಲ್ಲ, ಸತ್ಯಕ್ಕ ಹೇಳ್ತಾರೆ, ಪತ್ರೆ ಪೂಜೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಗಳಿಗೆ ಎರಗದಿಪ್ಪುದೇ ನೇಮ. ಶಂಭು ಜಕ್ಕೇಶ್ವರ ಲಿಂಗದಲ್ಲಿ ನಿತ್ಯ ನೇಮವು ಕಾಣಿರಣ್ಣ ಅಂತ ಹೇಳ್ತಾರೆ. ಇವೆಲ್ಲ ಒಂದು ಸಾಧನ ಅಷ್ಟೇ. ನಮಗೆ ಮನಸ್ಸು ಚಂಚಲ ಇರುತ್ತೆ, ಏಕಾಗ್ರತೆ ಆಗಕ್ಕೆ ಬೇಕು. ಮನಸ್ಸು ಇದ್ರ ಕಡೆ ಹೋದಾಗ ಬೇರೆ ವಿಷ ವಿಷಯದ ಕಡೆ ಅರಿಯಲ್ಲ ಅಂತೇಳಿ ಇವೆಲ್ಲ ಇಟ್ಕೊಳ್ಳೋದಷ್ಟೇ, ಮನಸ್ಸನ್ನ ನಿಲ್ಸಕ್ಕೆ. ಈಗ ಹೂವು ಏರಿಸ್ತಾ ಇದೀನಿ, ಗಂಧ ಹಚ್ಚುತ್ತೀನಿ ಅನ್ನೋ ಒಂದು ಮನಸ್ಸು ಅಲ್ಲಿ ಬರ್ತೈತಲ್ಲ, ಆ ಮನಸ್ಸನ್ನ ನಿಲ್ಸೋಕೆ ಸಾಧನಗಳಷ್ಟೇ ಇವು. ನಾವು ಈ ಅರಿವಿನ ಕುರುಹು, ಲಿಂಗು ಅದು ದೇವರಲ್ಲ ಪೂಜೆ ಮಾಡಿ ಜಗಲಿ ಮೇಲೆ ಇಡಕ್ಕೆ. ಅರಿವಿನ ಕುರುಹು, ಈ ಕನ್ನಡಿ, ಲೌಕಿಕದ ಕನ್ನಡಿಯಲ್ಲಿ ಹೆಂಗ್ ಮುಖ ನೋಡ್ಕೊಂಡ್ರೆ ಕಾಣ್ತೀವೋ ಹಂಗೆ ಇದು ನಮ್ಮ ಅಂತರ್ಜ್ಞಾನವನ್ನ ಚಕ್ ಅಂತರ ಮೂರನೇ ಕಣ್ಣು ಅಂತ ಏನ್ ಹೇಳ್ತೀವೋ ಅಂತರ ಚಕ್ಷುವನ್ನು ಅರಳಿಸ್ಕೊಳ್ಳೋಕೆ ದೃಷ್ಟಿಯೋಗ ಮಾಡ್ಬೇಕಷ್ಟೇ. ಯಾವುದು ಹೂವು ಏರಿಸ್ಬಾರ್ದು, ವಿಭೂತಿ ಹಿಂಭಾಗದಲ್ಲಿ ಸ್ವಲ್ಪ ಧರಿಸ್ಬೇಕು, ಅದು ದೃಷ್ಟಿಯೋಗ ಮಾಡ್ಬೇಕಷ್ಟೆ. ಈಗ ನಾವು ಪೂಜೆ ಮಾಡ್ಕೊಳ್ಳೋಣ. ಹೇಳಿದ್ವಲ್ಲ, ಇವೆಲ್ಲ ಒಂದು ಸಾಧನ ಅಷ್ಟೇ, ನಮ್ಗೆ ಏನೂ ಬೇಡ. ವಿಭೂತಿ, ನೀರು, ಕಲ್ಸಕ್ರೆ ಇದ್ರೆ ಸಾಕು.
ತೇಜ್.
ಇವೆಲ್ಲ ಒಂದು ನಮಗ್ ಬೇಕು ಅಂತ ಇಟ್ಕೊಳ್ಳೋದಷ್ಟೇ. ಯಾವುದು ಎಲ್ಲ ನಮ್ಮ ಮನಸ್ಸು ನಿಲ್ತಂದ್ರೆ, ಒಂದ್ ಸಮಾನ ನೆಲೆ ಕಂಡ್ಕೊಂತಂದ್ರೆ ಇದು ಯಾವುದು ಬೇಡ, ಸುಮ್ನೆ ಯೋಗ ಮಾಡೋದಷ್ಟೇ, ದೃಷ್ಟಿಯೋಗ. ಭಗವಂತನ ನಾಮಸ್ಮರಣೆ ಮಾಡ್ತಾ ಯೋಗ ಮಾಡಿದ್ರೆ ಸಾಕು. ಸ್ನಾನ ಮಾಡೇ ಮಾಡ್ಬೇಕಂತಿಲ್ಲ, ಮನಸ್ಸಿನ ಮಲಿನತೆ ಕಳ್ಕೋಬೇಕು, ತನುವಿನ ಶುಚಿ ಬೇಕು. ತನು ಶುಚಿ ಇದ್ರೆ, ವಾತಾವರಣ ಶುಚಿ ಇದ್ರೆ ಮನಸ್ಸು ಶುಚಿ ಆಗುತ್ತೆ. ಆದ್ರೆ ಸ್ನಾನ ಮಾಡೇ ಪೂಜೆ ಮಾಡ್ಬೇಕು ಅನ್ನೋ ನೇಮ ಇಲ್ಲ. ಯಾವಾಗ ಎದ್ದೇಳ್ತೀರೋ ಅವಾಗ ಕೂತ್ಕೊಂಡು ಯೋಗ ಮಾಡೋದು, ಮಲ್ಗ ಮುಂದೆ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಯೋಗ ಮಾಡೋದು, ದೃಷ್ಟಿ ಯೋಗ ಮಾಡಿ ಮಲಗಿದ್ರೆ, ಆ ಭಗವಂತನ ನೆನಪಲ್ಲೇ ಮಲಗಿದ್ರೆ ಅದು ಯೋಗ ನಿದ್ರೆ. ಅದಕ್ಕೆ ಏನ್ ಹೇಳ್ತಾರೆ, ಶರಣ ನಿದ್ದೆಗೈದೊಡೆ ಜಪ ಕಾಣಿರು, ಶರಣನೆದ್ದು ಕುಳಿತೊಡೆ ಶಿವರಾತ್ರಿ ಕಾಣಿರು, ಶರಣ ನುಡಿದುದೇ ಶಿವತತ್ವ ಕಾಣಿರು, ಶರಣ ನಡೆದುದೇ ಪಾವನ ಕಾಣಿರು, ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ ಕಾಣಿರು ಅಂತ. ಹಾಗಾಗಿ ನಮ್ಮ ಶರೀರವನ್ನೇ ನಾವು ದೇವಾಲಯ ಮಾಡ್ಕೋಬೇಕು. ಇವೆಲ್ಲ ಒಂದು ಸಾಧನವಾಗಿ ಬೇಕು. ಈಗ ಇಷ್ಟಲಿಂಗ ಪೂಜೆ ಮಾಡೋಣ. ನಾನು ಹೇಳ್ತಾ ಹೋದಂಗೆ ನೋಡ್ತಾ ಹೋಗ್ರಿ, ಮಾಡ್ತಾ ಹೋಗ್ರಿ. ವಚನಗಳು ಬರ್ಲಿಲ್ಲ ಅಂದ್ರೆ ಸುಮ್ನೆ ಕೇಳ್ತಾ ಹೋಗ್ರಿ, ಮಾಡ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಅಷ್ಟೇ ಹೇಳ್ರಿ. ಫಸ್ಟ್ ನೀರ್ ಶೋಧಿಸ್ಕೋಬೇಕು, ಶುದ್ಧ ಮಾಡ್ಕೋಬೇಕು, ಆಮೇಲೆ ವಿಭೂತಿ, ಆಮೇಲೆ ರುದ್ರಾಕ್ಷಿ ಧಾರಣೆ, ಆಮೇಲೆ ಲಿಂಗಪ್ಪ. ಇದು ಹೆಂಗೆ ಅಂದ್ರೆ ಗುರು ಲಿಂಗ ಜಂಗಮ, ಗುರುವಿನ ಮುಖೇನ ಲಿಂಗ ನಮಗೆ ಗುರು ಕೊಟ್ಟಿರೋದಲ್ವ, ಆ ಗುರುವಿನ ಪೂಜೆ ಫಸ್ಟ್ ಆಗ್ಬೇಕು, ಲಿಂಗ ಮುಖೇನ ಗುರು ಪೂಜೆ, ಆಮೇಲೆ ಲಿಂಗ ಮುಖೇನ ಅಂತರಂಗದ ಪೂಜೆ. ಮೊದಲು ಗುರು ಪೂಜೆ ಆಗ್ಬೇಕು. ಅದು ಗುರು ಪೂಜೆ ಇದೆ, ಅದನ್ನ ಮಜ್ಜನ ಮಾಡಿ ತಗೊಂಡು ಮತ್ತೆ ಅಂತರಂಗದ ಪೂಜೆ, ಲಿಂಗ ಮುಖೇನ ಅಂತರಂಗದ ಪೂಜೆ, ಈ ರೀತಿ ಮಾಡ್ಬೇಕು.